Hi hello everyone, welcome to Saikrupa family vlogs. Good morning all. Last Friday ನನ್ನ ಚಾನಲ್ನ ಓಪನ್ ಮಾಡಿದ್ದು ನಾನು. ಅದರಲ್ಲಿ ಕೆಲವೊಂದು ಹೋಮ್ ರೆಮಿಡಿ ಟಿಪ್ಸ್ನ ಹೇಗೆ ಮಾಡೋದು ಅಂತ ನಮ್ಮ ಚಾನಲ್ನಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದನ್ನು ನೋಡಿ ತುಂಬ ಜನ ನನ್ನ ಚಾನಲ್ಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಮತ್ತು ಲೈಕ್ ಆ್ಯಂಡ್ ಶೇರ್ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕಡೆಯಿಂದ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಯುಟಿಲೈಸ್ ಆಗುವಂತಹ ಕಂಟೆಂಟ್ಸ್ ಇರೋದನ್ನು ಅಪ್ಲೋಡ್ ಮಾಡ್ತಿರ್ತೀವಿ. ನೀವೆಲ್ಲರೂ ನೋಡಿ ನನ್ನ ಸಾಯಿಕೃಪಾ ಫ್ಯಾಮಿಲಿ ವ್ಲಾಗ್ಸ್ಗೆ ಸಪೋರ್ಟ್ ಮಾಡಿ ಆದಷ್ಟು. ಇದು ಹಾಗೆ ಬನ್ನಿ, ಇವತ್ತು ನಂದು ಫಸ್ಟು ಲಾಂಗ್ ವಿಡಿಯೋ ಆಗಿರೋದ್ರಿಂದ ನಾನು ಪರಿಚಯ ಮಾಡ್ಕೊತೀನಿ. ನನ್ನ ನೇಮ್ ಬಂದು ವೇದ ಅಂತ. ನನ್ನ ನೇಟಿವ್ ಬಂದು ಹಾಸನ ಡಿಸ್ಟಿಕಲ್ಲಿರೋ ಒಂದು ಪುಟ್ಟ ಗ್ರಾಮ ಆಗಿರುತ್ತದೆ. ನಾವು ಬಂದು ತ್ರೀ ಮೆಂಬರ್ಸು ನನ್ನ ಮನೆಯಲ್ಲಿರೋದು, ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗು. ಇದು ನನ್ನ ಪರಿಚಯ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಮತ್ತು ನನ್ನ ಮಗ ಜಮೀನು ಹತ್ರ ಹೋಗಿದ್ವಿ. ನಾವು ಹಳ್ಳೀಲಿರೋದ್ರಿಂದ ಒಂದು ಜಮೀನು ಹತ್ರ ಎಲ್ಲ ಹೋಗ್ತಾ ಇರ್ತೀವಿ. ಹಾಗಾಗಿ ಇವತ್ತು ಈ ಜಮೀನಿಗೆ ಬಂದಿದ್ವಿ. ತುಂಬ ದಿನ ಆಗಿತ್ತು, ಅಂದರೆ ಒಂದು ಫಿಫ್ಟೀನ್ ಡೇಸೇ ಆಗಿತ್ತು ಅನಿಸುತ್ತೆ ಈ ಜ ಶುಂಠಿ ಹೊಲದ ಹತ್ರ ಬಂದು. ಹಾಗಾಗಿ ನೋಡೋಣ ಬಾ ಅಂತ ಹೋಗ ಹೋಗಿ ಬಂದಿದ್ವಿ ನಾನು ಮತ್ತು ನನ್ನ ಮಗ. ಹಾಗೆ ಅಲ್ಲಿ ಸ್ವಲ್ಪ ಸೊಪ್ಪೆಲ್ಲ ಹಾಕಿದ್ವಿ, ಬೇಕಿತ್ತಲ್ಲ ಸಾಂಬಾರಿಗೆ ಅಂತ ಅದನ್ನು ಸ್ವಲ್ಪ ಕಿತ್ಕೊಂಡು ಹಾಗೆ ಶುಂಠಿ ಹೇಗೆ ಬಂದಿದೆ ಅಂತ ಒಂದು ರೌಂಡ್ ನೋಡಿಕೊಂಡು ಅದನ್ನು ವೀಡಿಯೋ ಕ್ಲಿಪ್ ಮಾಡಿಕೊಂಡು ಬಂದ್ವಿ. ನನ್ನ ಮಗ ಅದೇ ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಎಲ್ಲೂ ಹೊರಗಡೆ ಕಳಿಸಲ್ಲ, ಮಳೆ ಟೈಮ್ ಅಲ್ವಾ, ಹಾಗಾಗಿ ಎಲ್ಲೂ ಹೊರಗಡೆ ಕಳಿಸಲ್ಲ, ಮನೆಯಲ್ಲೇ ಇರ್ತಾನೆ ಕ್ಲಾಸ್ ಮುಗಿಸ್ಕೊಬಂದು. ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಅವನ್ನೂ ಕರ್ಕೊಂಡು ಜಮೀನು ಹತ್ರ ಬಂದಿದ್ದೆ. ಬಂದ್ವಿ, ನನ್ನ ಮಗ ಆಟಾಡ್ತಾ ಇದ್ದಾನೆ. ನಾನು ಹಾಗೆ ಒಂದು ರೌಂಡು ಶುಂಠಿ ಹೊಲ ಎಲ್ಲ ನೋಡಿಕೊಂಡು, ನಮ್ಮ ಮನೆಯವರಲ್ಲಿ ಏನೋ ಶುಂಠಿ ಒಂದೊಂದು ಗಿಡ ಕಾಯಿಲೆ ಬಂದಿದೆ ಅಂತ ಅದನ್ನು ಸರ್ಚ್ ಮಾಡಿ ಸರ್ಚ್ ಮಾಡಿ ಅದಕ್ಕೆ ಮೆಡಿಸಿನ್ ಹಾಕ್ತಿದ್ದಾರೆ. ಹಾಗೆ ನಾನೊಂದು ವೀಡಿಯೋ ಮಾಡೋಣ, ಚೆನ್ನಾಗಿದೆಯಲ್ಲ ಅಂತ ಒಂದು ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ಇದನ್ನೆಲ್ಲ ನೋಡಿ ಹೇಗಿದೆ, ಚೆನ್ನಾಗಿದೆಯಾ ಹೇಗಿದೆ ಅಂತ ನೋಡಿ ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ. ಏನಾದರೂ ನಿಮಗೆ ಗೊತ್ತಿದ್ದರೆ ಶುಂಠಿ ಬಗ್ಗೆ ಅದನ್ನು ಕಮೆಂಟ್ಸ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇವತ್ತು ಮಾರ್ನಿಂಗ್ ಬಂದು ಚಪಾತಿ ಮತ್ತು ಖಾರದ ಪುಡಿ ಪಲ್ಯ ಮಾಡೋಣ ಅಂತ ಖಾರದ ಪುಡಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಟೊಮೊಟೊ ಮತ್ತು ಆನಿಯನ್ ಎಲ್ಲ ಚಾಪ್ ಮಾಡ್ಕೊಂಡು ಫಸ್ಟೇ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಒಗ್ಗರಣೆಗೆ ಹಾಕಬೇಕು. ಅದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿ ಅದಕ್ಕೆ ಟೊಮೊಟೊ ಮತ್ತು ಆನಿಯನ್ ಎಲ್ಲ ಚಾಪ್ ಮಾಡಿರೋಂಥದ್ದನ್ನು ಆ್ಯಡ್ ಮಾಡಬೇಕು. ಮತ್ತು ಲಾಸ್ಟಿಗೆ ಒಂದು ಸ್ಪೂನ್ ಚಿಲ್ಲಿ ಆ್ಯಡ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಸೊ ತುರಿನ ಸ್ವಲ್ಪ ಆ್ಯಡ್ ಮಾಡಿ ಚೆಂದ ಬಾಯ್ಲ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಮತ್ತು ಚಪಾತಿ ಹಿಟ್ಟು ಮೊದಲೇ ಕಲಸಿದ್ದರಿಂದ ಚಪಾತಿ ಎಲ್ಲ ಫಸ್ಟ್ ನಾನು ಅರ್ದಿಟ್ಕೊತೀನಿ. ನೆಕ್ಸ್ಟ್ ಅದನ್ನು ಬಾಯ್ಲ್ <coughs> ಬೇಯಿಸ್ತೀನಿ. ನನ್ನ ಮಗನಿಗೆ ಪೂರಿ ಬೇಕು ಅಂತ ಹೇಳಿ ಪೂರಿ ಮಾಡಿದ್ದೆ ಅದೇ ಹಿಟ್ಟಲ್ಲಿ. ಮತ್ತು ನನ್ನ ನನ್ನ ಮಗನಿಗೂ ನನ್ನ ಹಸ್ಬೆಂಡ್ಗೂ ಸರ್ವ್ ಮಾಡಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.